Hello guys, welcome to our field. ತುಂಬ ದಿನಗಳ ನಂತರ ನಾನು ಬರ್ತಾ ಇದ್ದೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ಬೋದು, ಲಾಸ್ಟ್ ಟೈಮ್ ಬಂದಾಗಂತೂ ಇಲ್ಲಿ ಏನು ಬೆಳೆದಿರಲಿಲ್ಲ. ಈ ಸತಿ ಅವರು ಸ್ವೀಟ್ ಕಾರ್ನ ಬೆಳೆಸಿ ಎಲ್ಲ ಕಿತ್ಬಿಟ್ಟವ್ರೆ. ಬಟ್ ಈ ಸತಿ ನಮ್ಮಪ್ಪ ಏನು ಗೊತ್ತಾ, ನಮ್ಮ ಹೊಲದಲ್ಲಿ ಏನು ಹಾಕಿದ್ದಾರೆ ಅಂದರೆ ತೊಗರಿ ಬೆಳೆ ಅಂತಾರಲ್ಲ, ಅದನ್ನು ಹಾಕಿದ್ದಾರೆ. ಸೊ ಅದನ್ನ ನೋಡೋಕ್ಕಂತ ಬಂದಿದ್ದೀನಿ. ನಮ್ಮಪ್ಪ ಹೋಗ್ಬಾ ಹೋಗ್ಬಾ ಅಂತ ಇದ್ರು. ಸೊ ಅದನ್ನ ನೋಡ್ತಾ ಇದ್ದೀನಿ. ಅದು ನೋಡಿಬಿಟ್ಟು ನಿಮಗೂ ತೋರಿಸೋಣ ಅಂತ ಹೇಳ್ಬಿಟ್ಟು ಬರ್ರಿ. ಅಯ್ಯೋ, ನಮ್ಮ ಫೀಲ್ಡ್ ಹತ್ರನೇ ಕುರಿ ಹಿಂಡು ಒಂದು ಮೇಯ್ತಾ ಇದೆ, ಯಾರೋ ಮೇಯಿಸ್ತಾ ಇದ್ದಾರೆ. ಸೊ ವಾವ್, ತುಂಬ ಚೆನ್ನಾಗಿ ಬೆಳೆದಿದೆ ಅನಿಸುತ್ತೆ, ಇಲ್ಲಿಂದನೇ ಕಾಣ್ತಾ ಇದೆ ನನಗೆ. ಬನ್ನಿ, ನಾನು ನಿಮಗೆ ತೋರಿಸ್ತೀನಿ ಏನೇನು ಬೆಳೆದೀನಿ ಅಂತ. ಮತ್ತು ಅದರಲ್ಲಿ ಜೊತೆಗೆ ನನ್ನ ಅಪ್ಪ ಯಾವುದಾವುದೋ ಬೆಳೆನ ಬೆಳೆಸ್ತಾ ಇದ್ದಾರಂತೆ. ಸೊ ಹಾಗಾಗಿ ನಾನು ಅದನ್ನು ಕಿತ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಇವತ್ತು ಬಂದಿದ್ದೀನಿ. ಸೊ ನಿಮಗೂ ತೋರಿಸ್ತೀನಿ ನಮ್ಮ ಫೀಲ್ಡನ್ನ, ಬನ್ನಿ. ಓಹೋ, ಎಷ್ಟು ಬ್ಯುಸಿಯಾಗಿ ತಿಂತೈತೆ ನೋಡಿ. ಓಹೋ, ಏನೆಂದಿಲ್ಲ ಹೊಡಿತೈತೆ. ಲೇಡಿ ಫಿಂಗರ್ ಬೆಳೀತಾ ಇದೆ. ವಾವ್, ತುಂಬ ಚೆನ್ನಾಗಿದೆ, ಚಂದ ಬೆಳೀತೈತೆ ನೋಡಿ. ನಮ್ಮ ಫೀಲ್ಡ್ ಇದೆ, ನಮ್ಮ ಫೀಲ್ಡು ನೀವು ನೋಡಿರ್ಬೋದು. ತೊಗರಿ ಬೆಳೆ ತುಂಬಾ ಚೆನ್ನಾಗಿ ಬೆಳೀತಾ ಇದೆ ನೋಡಿ. ಎಷ್ಟು ದೊಡ್ಡ ದೊಡ್ಡ ಬೀಜಗಳಿದೆ ಗೊತ್ತಾ, ತುಂಬ ಚೆನ್ನಾಗಿ ಬೆಳೀತಾ ಇದೆ. ಹಾಂ, ಮತ್ತು ಏನು ಗೊತ್ತಾ, ಕುರಿಗಳೆಲ್ಲ ಮೈಸಕ್ಕೆ ಬರ್ತಾರೆ, ಬಂದುಬಿಟ್ರೆಲ್ಲ ಕಿತ್ಕೊಂಡು ತಿಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಅವರಿಗೆಲ್ಲ ಬೈತಾ ಇದ್ದಾರೆ, ಇಲ್ಲಿ ಬಿಡಬೇಡಿ ಇಲ್ಲಿ ಬಿಡಬೇಡಿ ಅಂತ. ಲಾಸ್ಟ್ ಟೈಮ್ ಅಪ್ಪ ಇಲ್ಲೇ ಜೋಳ ಹಾಕಿದ್ದು, ತುಂಬಾ ಚೆನ್ನಾಗಿ ಬೆಳೆದಿದೆ ಅಂತ ಹೇಳ್ತಾ ಇದ್ರು. ನಾವು ತಿನ್ನಕ್ಕಂತ ಹೇಳ್ಬಿಟ್ಟು ಅದನ್ನು ತೆಗೆದು ಇಟ್ಕೊಂಡಿದ್ದೀವಿ. ಸೊ ಈಗ ಇದು ಬಂದ್ಬಿಟ್ಟು ತಿನ್ನಕ್ಕೇನೆ, ತಿನ್ನಕ್ಕಂತಾನೇ ಇಷ್ಟೊಂದಿದೆ ಅಂತಂದರೆ ಲೈಕ್ ನಿಮ್ಗೆ ಗೊತ್ತಿಲ್ಲಲ್ಲ ಬೆಳೆ ಇದು ಬೆಲೆ ಬೆಲೆ ಹೇಗಿದೆ ಅಂತ ಹೇಳಿ. ಸೊ ನಮ್ಮ ಹೊಲದಲ್ಲಿ ನಾವೇ ಬೆಳೆಸ್ಕೊಂಡು ಇಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಸೊ ಅದಕ್ಕೊಂದಗೋಸ್ಕರ ನೋಡಿ ನಾವಪ್ಪನೇ ಮಾಡ್ತಾ ಇದ್ದಾರೆ ಹೊಲನ. ನೋಡಿ ಇಷ್ಟಿಷ್ಟೇ ಬೆಳೆದಿದೆ. ಮತ್ತೇನು ಗೊತ್ತಾ, ಮಧ್ಯ ಮಧ್ಯದಲ್ಲಿ ಇದು ಈ ಬೆಳೆ ಇದೆ. ಇದನ್ನೇನು ಕರಿತೀರಾ ಅಂತೇಳಿ ನನಗೆ ಯಾರಾದರೂ ಹೇಳಿ ಕನ್ನಡದಲ್ಲಿ, ಓಕೆನಾ? ನನಗೆ ಹೆಸರು ಗೊತ್ತಾಗ್ತಾ ಇಲ್ಲ. ನಾವು ಇದನ್ನು ಲೊಬ್ಯಾ ಅಂತೇವಿ, ಇದು ಲೊಬ್ಯಾ, ನೀವೇನಂತೀರಾ ಹೇಳಿ, ಓಕೆನಾ? ಇದನ್ನು ಕಿತ್ತಕ್ಕಂತ ಬಂದಿದ್ದೆ ನೋಡಿ, ಕಾಡ್ತಾ ಇದೆ, ಎಲ್ಲಿ ಹೋಗಿ ನಾನು ಕಿತ್ತಲಿ. ಮತ್ತು ಇನ್ನೊಂದು ಹೊಲ ಇದೆ ಆ ಸೈಡು, ಆ ಸೈಡು ಇದು ಇದೆ ಅಂತೆ, ಏನದು ಚೋಳೆಕಾಯಿ, ಬೆಂಡೆಕಾಯಿ. ಸೊ ಏನಾದರೂ ಕಿತ್ಕೊಂಡು ಹೋಗ್ಬಿಟ್ಟು ಮನೆಯಲ್ಲಿ ಅಡುಗೆ ಮಾಡೋಕ್ಕಂತ ಹೇಳ್ಬಿಟ್ಟು ಏನಾದರೂ ಸಿಗುತ್ತಾ ನನಗೆ? ಆ್ಯಕ್ಚುಲಿ ಸೊಪ್ಪು ಆಸೆಗೋಸ್ಕರ ಬಂದಿದ್ದು ನಾನು, ಸೊಪ್ಪು ಏನೂ ಸಿಗೋದು ಡೌಟು. ನೋಡ್ಬೋದು ನೀವು, ಫುಲ್ ಕಾಡಲ್ಲಿ ಎಲ್ಲಿ ಸಿಗುತ್ತೆ ನನಗೆ. ಸೊ ಹಾಗಾಗಿ ನೋಡೋಣ, ಏನಾದರೂ ಸಿಕ್ಕರೆ ತೊಗೊಂಡು ಹೋಗಿ ಅಡುಗೆ ಮಾಡಿ ಫ್ರೆಶ್ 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 ತಿನ್ನೋಣ ರೊಟ್ಟಿ ಜೊತೆ. ನೋಡಿ ಬೆಂಡೆಕಾಯಿ ಬೆಂಡೆಕಾಯಿ. ಮತ್ತು ಆ್ಯಕ್ಚುಲಿ ನನಗೆ ಮೂಲಂಗಿ ಸಹ ತುಂಬಾ ಇಷ್ಟ. ಮೂಲಂಗಿ ಪಲ್ಯ ಎಲೆ ಎಲೆ ಜೊತೆ ಆ ಗಡ್ಡೆ ಹಾಕಿಬಿಟ್ಟು ಇದು ಮಾಡ್ತಾರೆ ನೋಡಿ, ಚಿಲ್ಲಿ ಎಲ್ಲ ಫ್ರೈ ಮಾಡಿಬಿಟ್ಟು ಆ ಪಲ್ಯ ರೊಟ್ಟಿ ಜೊತೆ ಅಂತೂ ಸಕ್ಕದಾಗಿರೋದು ಗೊತ್ತಾ, ಅದು ನನ್ನ ಫೇವ್ರೇಟ್ ಆ್ಯಕ್ಚುಲಿ. ನೋಡಿ ಇರ್ಬೋದು ನೀವು, ಮೂಲೆದು ಮೂಲಂಗಿದು ಇಲ್ಲಿ ಇದೆ, ಅದಕ್ಕೆ ಕಿತ್ಕೋತಾ ಇದ್ದೀನಿ ಸೊಪ್ಪು ನಾನು. ಇದನ್ನು ತಗೊಂಡು ಹೋಗಿ ಪಲ್ಯ ಮಾಡ್ಕೊಂಡು ತಿಂತೀನಿ ಇವತ್ತು. ನೋಡಿದ್ರ ಜನ ಹೆಂಗೆ ಮಾಡ್ತಾರಂದರೆ, ಹೊಲದಲ್ಲಿ ಏನಾದರೂ ಬೆಳೆ ಹಾಕಿಬಿಟ್ಟು ಸೈಡಲ್ಲಿ ನೋಡಿ ತಿನ್ನಕ್ಕಂತ ಈ ಥರ ತರಕಾರಿ ಹಾಕ್ಕೊಂಡ್ಬಿಡ್ತಾರೆ. ಮನೆ ಯೂಸ್ಗಾಯಿತು ಮತ್ತು ಬೆಳೆನೂ ಸಿಕ್ತು, ಎರಡೂ ಸಿಕ್ತು ಅಲ್ವಾ? ಸೊ ಫ್ರೆಶ್ ಫ್ರೆಶ್ ಆವಾಗಿ ಕಿತ್ಕೊಂಡು ಕಿತ್ಕೊಂಡು ಹೋಗಿ ತಿನ್ನೋಕ್ಕೂ ಚೆನ್ನಾಗಾಯಿತು. ಅಪರೂಪಕ್ಕೆ ಬರ್ತೀವಿ ಹೊಲದಲ್ಲಿ, ಫ್ರೆಶ್ ಫ್ರೆಶ್ ತಿಂದ್ಬಿಟ್ಟು ಹೋಗೋಣ ಅಂತ ಒಂದು ಆಸೆ. ನಾನು ಹಳೇ ಲೈಕ್ ಚಿ ಚೈಲ್ಡ್ಹುಡಲ್ಲಿ ತಿನ್ನಂಥ ಸೊಪ್ಪುಗಳು ಅದೆಲ್ಲ ನೆನಪು ಬರ್ತಾಯಿದೆ ಅವಾಗ ಅವಾಗ. ನೋಡಿ ಎಷ್ಟಿದೆ ನೋಡಿ. ಏ ನೋಡಿದ್ರ ನಮ್ಮ ಹೊಲ ಎಷ್ಟು ಚಂದ, ಎಷ್ಟು ದೊಡ್ಡ ದೊಡ್ಡ ತೊಗರಿ ಬೆಳೆ ಬೀಳ್ತೈತೆ ನೋಡಿ.
ವಾವ್, ಇಲ್ಲಿ ಹೊಲ ಕೆಲಸ ಮಾಡೋದು ತುಂಬ ಈಸಿ ಅನ್ಕೋಬೇಡಿ, it's very difficult, ಓಕೆನಾ? ಇದು ಮೇಂಟೈನ್ ಮಾಡೋದು, ಹ್ಯಾಂಡಲ್ ಮಾಡೋದು ತುಂಬಾ ಕಷ್ಟ. ನಾವೇನು ಒಂದಿನ ಬಂದು ಹಿಂಗೆ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬಿಡ್ತೀವಿ, ಬಟ್ ಕಷ್ಟಪಡೋರಿಗೆ ಗೊತ್ತಿರುತ್ತೆ ಇದ್ರದ್ದು ಏನಂತ ಹೇಳಿಬಿಟ್ಟು. ಬಟ್ ರೈತರಿಗಪ್ಪ ಸಲ್ಯೂಟ್ ಮಾಡಲೇಬೇಕು ಅಲ್ವಾ? Come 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 come. ನೀವು ಯಾವಾಗಾದರೂ ಈ ಥರ ವಾಕ್ ಮಾಡಿದ್ದೀರಾ? ಈ ಥರ ಕಾಡಲ್ಲಿ ನಿಮ್ಗೆ ಭಯ ಆಗಿದೆಯಾ ಹೇಳಿ, ಓಕೆನಾ? ನನಗಂತೂ ಸಿಕ್ಕಾಪಟ್ಟೆ ಭಯ ಆಗ್ತಿದೆ. ನಮ್ಮಮ್ಮಂದು ಧೈರ್ಯದ ಮೇಲೆ ಹೋಗ್ತಾ ಇದ್ದೀನಿ. ಅಲ್ಲಿ ನೋಡಿ ಹೆಂಗೆ ಹೋಗ್ತಾ ಇದ್ದಾರೆ ನಮ್ಮಮ್ಮ, ಓಡ್ತಾ ಇದ್ದಾರೆ. ಸೊ ಅವರಿಂದ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ವಾವ್, ತಂಪಾದ ಗಾಳಿ ಬೀಸ್ತಿತ್ತು ನೋಡಿ. ಈ ಸೈಡ್ ಮ್ಯಾಂಗೋ ಟ್ರೀ, ಈ ಸೈಡು ನೀಮ್ ಟ್ರೀ. ಮೊದಲು ಎಷ್ಟು ನೆರಳು ಏನು ಗೊತ್ತಾ, ರೈತರು ಕಷ್ಟಪಟ್ಟು ಕೆಲಸ ಮಾಡಾದಮೇಲೆ ಇಲ್ಲಿ ಮಲ್ಕೋತಾರೆ, ಅದು ಕಂಡ್ರೆ ನೆಮ್ಮದಿ ಅಂದರೆ. ಆ್ಯಕ್ಚುಲಿ ರೈತರನ್ನ ನೋಡ್ತೀವಲ್ಲ, ಕಷ್ಟಪಟ್ಟು ಬೆಳಗ್ಗಿಂದ ಸಾಯಂಕಾಲ ತುಂಬ ಸುಡು ಬಿಸಿಲಲ್ಲಿ, ಆವಾಗ ಇಲ್ಲಿ ಬಂದುಬಿಟ್ಟು ಸ್ವಲ್ಪ ಹೊತ್ತು ವಿಶ್ರಾಂತಿನ ತಗೋತಾರೆ. ಸೊ ಆ ಸಮಯದಲ್ಲಿ ನೋಡಲಿಕ್ಕೆ ನೋಡಬೇಕು, ಅದು ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಫುಲ್ ಬಿಸಿಲು, ಇಲ್ಲಿ ಮಾತ್ರ ನೆರಳು. Wow, nice right? ಬನ್ನಿ ಬನ್ನಿ, ಇನ್ನೊಂದು ಹೊಲಕ್ಕೆ ಹೋಗೋಣ, ಬನ್ನಿ ಬನ್ನಿ. ಇಲ್ಲಿಂದ ಈ ಸೈಡ್, ಎಸ್, ಎಷ್ಟು ಚೆಂದ ಐತೆ ನೋಡಿ. ಇಲ್ಲಿಂದ ನೋಡ್ಲಿಕ್ಕಂತೂ ಈ ಕಲ್ಲರು ಮತ್ತು ಅದು ಇದು ಅಂತೂ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ. ನಿಮಗೆ ಸೆಕ್ತಿ ಎಲ್ಲ ಗೊತ್ತಿಲ್ಲ, ಬಟ್ ನನಗೆ ಮಾತ್ರ ಸಖತ್ತಾಗಿ ಕಾಣ್ತಾ ಇದೆ. ವಾವ್, ಇದು ಬಂದ್ಬಿಟ್ಟು ಜೋಳ ನೋಡಿ, ಮಧ್ಯೆ ಮಧ್ಯದಲ್ಲಿ ಒಂದೊಂದೊಂದು ಹಾಕಿದ್ದಾರೆ, ಜೋಳ ಹಾಕಿದ್ದಾರೆ. ಇಲ್ಲಿ ಜೋಳ ಇದೆ. ಮತ್ತು ಏನು ಗೊತ್ತಾ, ಇದೇನು ಗೊತ್ತಾ, ಇದನ್ನು ನಾವು ಸಣೇರ್ ಫೂಲ್ ಅಂತೀವಿ. ನೀವೇನಂತ ಕರಿತೀರಾ ನನಗೆ ಗೊತ್ತಿಲ್ಲ. ಇದನ್ನು ನಾವು ಪಲ್ಯ ಮಾಡ್ಕೊಂಡು ತಿಂತೀವಿ. ಹೂ ಏನು ನೋಡ್ತಿದ್ದೀರಾ ಎಲ್ಲೋ ಎಲ್ಲೋ, ಇದನ್ನು ಪಲ್ಯ ಮಾಡ್ಕೊಂಡು ತಿಂತೀವಿ ನಾವು. ಅದನ್ನು ಸಣೇರ್ ಫೂಲ್ ಅಂತೀವಿ. ಚಿಕ್ಕವಳಿದ್ದಾಗ ಸಿಕ್ಕಾಪಟ್ಟೆ ತಿಂದಿದ್ದೊಂದು ಫ್ಲೇವರ್ ನನ್ನ ಬಾಯಲ್ಲಿ ಇನ್ನೂ ಇದೆ. ಸೊ ಅದು ಸಿಗುತ್ತಾ ಅಂತೇಳಿ ಬಂದಿದ್ದೀನಿ. ಮತ್ತು ನೀವು ನೋಡ್ಬೋದು, ಇಲ್ಲಿ ಕೂಡ ಅಷ್ಟೇ ಇದು ಇದೆ, ತೊಗರಿಬೇಳೆ ಮತ್ತು ಬೀನ್ಸ್ ಒಂದು ಬೇಳೆ. ಆ ಬೇಳೆ ಹೆಸರು ನಂಗೆ ಗೊತ್ತಿಲ್ಲ, ನನಗೆ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಎಲ್ಲ ಕಡೆ ಇದನ್ನು ಹಾಕಿದ್ದಾರೆ, ತಿನ್ನಕ್ಕಂತ ಹಾಕಿದ್ದಾರೆ ಇದನ್ನು. ಇದನ್ನು ನಾವು ನಾಂದೇ ತಾನೇ ಲೋಬ್ಯ ಅಂತೀವಿ. ನೀವೇನಂತೀರಾ ನನಗೆ ಕಮೆಂಟ್ ಮಾಡಿ, ಓಕೆನಾ? ಇದನ್ನು ಬೀಜ ಎಲ್ಲ ತೆಗೆದ್ಬಿಟ್ಟು ಪಲ್ಯ ಮಾಡಿದ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಸುಮ್ಮನೆ ಹಾಗೆ ಉಪ್ಪು ಹಾಕಿ ಬೇಯಿಸ್ಕೊಂಡು ತಿಂದ್ರೂ ತುಂಬಾ ಟೇಸ್ಟಿಯಾಗಿರುತ್ತೆ, ಗೊತ್ತಾ? ಆಹಾ, ಇದೇನಪ್ಪ ಫುಲ್ ಕಾಡು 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 ಕಾಡು. ಇಲ್ಲಿ ನೋಡಿ ಹೆಂಗೆ ಬಿಟ್ಟಿದೆ, ಫುಲ್ಲು ದಪ್ಪ ದಪ್ಪ ಬೀಜ ಗೊತ್ತಾ? ಇಲ್ಲಿ ನೋಡಿ, ಫುಲ್ಲು ದಪ್ಪ ದಪ್ಪ ಬೀಜ ನೀವು ನೋಡ್ಬೋದು. ತಡಿ ತೋರಿಸ್ತೀನಿ ನಾನು ನಿಮಗೆ, ಅದರಷ್ಟು ತೆಳ್ಳಗಲ್ಲ ನೋಡಿ, ಫುಲ್ಲು ದಪ್ಪ ದಪ್ಪ ಬೀಜ ತೊಗರಿ ಬೇಳೆ. ಈ ಥರ ತೆಗೆದು ಪಲ್ಯ ಮಾಡಿದ್ರು ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ನೋಡಿ ಫುಲ್ಲು ಬಿಟ್ಟಿದೆ, ಎಷ್ಟು ಚೆಂದ ಕಾಣ್ತಾ ಇದೆ. ಕೇರ್ಫುಲ್ಲಾಗಿ ನಡಿಬೇಕಾಗುತ್ತೆ, ಫುಲ್ ಗಾಡಾಗುತ್ತೆ, ನಡಿಗೆ ಜಾಗನೇ ಇಲ್ಲ. ಆದರೆ ಇದರಲ್ಲಿ ನಡೀತಾ ಇದ್ದೀನಿ. ದೇವ್ರೇ ಕಾಪಾಡಪ್ಪ. ಇದು ನೋಡಿ, ಇದು ಏನು ಕಾಯಿ ಕಚಿಯಾ? ಏ ಕನ್ನಡ ಮೈ, ಹಾಂ ಜೋಳಿಕಾಯಿ, ಜೋಳಿಕಾಯಿ ನೋಡಿ, ಜೋಳಿಕಾಯಿ ಇದೆ.
ಕನ್ನಡ ಜವಳಿಕಾಯಿ.
ಈ ಜವಾರಿನ ಹೇರ್ಬೇಡ, ಜವಾರಿ ಜವಾರಿ, ಓಕೆನಾ?
ಜವಾರಿ.
ಏ ನನಗೆ ಗೊತ್ತಿರಲಿಲ್ಲ ಈ ಗಿಡ ಹಿಂಗಾಗುತ್ತೆ, ಇಷ್ಟು ದೊಡ್ಡ ಗಿಡ ನೋಡಿ, ಇಷ್ಟು ದೊಡ್ಡ ದೊಡ್ಡ ಗಿಡ ಆಗುತ್ತೆ. ಈ ಗಿಡದಲ್ಲಿ ನೋಡಿ ಆಗುತ್ತೆ. ಎಲೆ ನೋಡಿದ್ರೆ ಎಲ್ಲಾದರೂ ಇದೆಲ್ಲ ಜೋಳಿಕಾಯಿ ಎಲೆ ನೋಡಿ. ಓ ಮೈ ಗಾಡ್, ಚೆನ್ನಾಗಿದೆ ನೋಡಿ ನೋಡಿ. ಇದೆಲ್ಲ ಜವಾರಿ ಹೋಯ್ತಾ, ತುಂಬ ಟೇಸ್ಟಾಗಿರುತ್ತೆ ಇದು. ಏನು ಗೊತ್ತಾ, ಚಿಕ್ಕ ಚಿಕ್ಕ ಮುಳ್ಳುಗಳೆಲ್ಲ ಆ ಕೆರೀತಾ ಇದೆ, ಎಲ್ಲೆಲ್ಲ ಚುಚ್ಕೊಳ್ತಾ ಇದೆ. ಹಿಂಗೆ ಕಿತ್ಕೊಂಡು ಹೆಂಗೆ ಹರಡ್ಕೊಂಡಿದೆ ನೋಡಿ, ಕಿತ್ತುತ್ತಾ ಇದ್ದೀನಿ.
ಇಷ್ಟು ನಾಲ್ಕು ಕಿತ್ತಕ್ಕಾಗ್ತಾ ಇಲ್ಲ ಪಾಪ, ದಿನ ಕೆಲಸ ಮಾಡ್ರೆ ಹೆಂಗೆ ಕಿತ್ತುತ್ತಾರೋ ಏನೋ ಪಾಪ. ನೋಡಿ, ಇವತ್ತು ಪಲ್ಯಾಗಿ ಇಷ್ಟೊಂದು ಪ್ಲಕ್ ಮಾಡಿದ್ದೀನಿ. ಈಗ ಹೋಗಿ ಇದನ್ನು ಸಪ್ರೇಟ್ ಸಪ್ರೇಟ್ ಮಾಡಿಬಿಟ್ಟು ಏನು ಪಲ್ಯ ಮಾಡಬೇಕಂತ ಹೋಗಿ ಯೋಚನೆ ಮಾಡಿ ಪಲ್ಯ ಮಾಡಿಬಿಟ್ಟು ರಾತ್ರಿ ಊಟ ರೊಟ್ಟಿ ಜೊತೆ ಬಾರಿಸೋಣ. ಬ್ಯೂಟಿಫುಲ್ ಸನ್ಸೆಟ್ ಚೆನ್ನಾಗಿದೆಲ್ಲ, ಫುಲ್ ಗ್ರೀನರಿ ಜೊತೆಗೆ ಸನ್ಸೆಟ್ ವ್ಯೂ, ಹೀಗೆ ವಾಕ್ ಮಾಡೋ ಮಜಾ. ವಾ ವಾ ವಾ, ಸೂಪರ್ ಸೂಪರ್. ನೋಡ್ಕೊಂಡು ನೋಡಿ, ಎಲ್ಲ ಕಡೆ ಬಳ್ಳಿ, ಈ ಕಡೆಯಿಂದ ಆ ಕಡೆ, ಈ ಕಡೆಯಿಂದ ಆ ಕಡೆ, ಕಾಲಿಗೆ ಸಿಕ್ಕಾಕೊಂಡು ಡಬಕ್ಕಂತ ಬೀಳ್ಬೇಕು ನೋಡಿ, ಅವಾಗ ಮಜಾ ಇರ್ತದೆ. ಹಾಗೆ ಎಲ್ಲ ಕಿತ್ಕೊಂಡು ಈಗ ಮನೆಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಒಳ್ಳೆ ವಾಕ್ ಆಗಿತ್ತು, ಎಂಜಾಯ್ ಮಾಡಿದೆ ನಾನು ವ್ಯೂ ಎಲ್ಲ. ನೋಡಿ ಸನ್ಸೆಟ್ ಆಗ್ತಾ ಬಂತು, ಕತ್ಲಾಗೋಕ್ಕಿಂತ ಮುಂಚೆ ಹೋಗೋಣ. ಎಸ್, ಈ ನನ್ನ ಪುಟ್ಟದಾದ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಸ್ಗಳಲ್ಲಿರಿಗೂ ಬಾಯ್. ಮತ್ತು ನೋಡಿ, ತುಳಸಿ ಗಿಡ ಇದೆ, ಮನೆಗೆ ಹೋಗಿ ನಡಬೇಕು. Okay, see you.